ಪ್ರಚಂಡ ದಾನವ ಮಂಡಲೇಂದ್ರನ, ಪ್ರಚಂಡ ದಾನವ ಮಂಡಲೇಂದ್ರನ, ಚಂಡ ದಾನವ ಮಂಡಲೇಂದ್ರನ, ಚಂಡ ದಾನವ ಮಂಡಲೇಂದ್ರನ, ಚಂಡ ದಾನವ ಮಂಡಲೇಂದ್ರನ ಕಂಡು ಹಿಡಿದುರೆ ಇಂದು ದೇವನ, ಕಂಡು ಹಿಡಿದುರೆ ಇಂದು ದೇವನ ಕಂಡೆನ ಲಂಕಾ ನಗರವ, ಮಣಿಮಂಡಲವ ನಿನ ಕಂಡೆನ ಲಂಕಾ ನಗರವ. ಕಂಡೇ. ಗಗನ ತಲ್ಲಣಿ ಹೊಗೆವ ಕಲ್ಲು ತಗಳ ಮೇಲೆ ನಾನು ತೆಗೆಯುವೆ. ಗಗನ ತಲ್ಲಣಿ ಹೊಗೆವ ಕಲ್ಲು ತಗಳ ಮೇಲೆ ನಾನು ತೆಗೆಯುವೆ. ಗಗನ ತಲ್ಲಣಿ ಹೊಗೆವ ಕಲ್ಲು ತಗಳ ಮೇಲೆ ನಾನು ತೆಗೆಯುವೆ. ಕಗತಿಯೊಳಗೆ ಶುಕನ ತೆರದಿ, ಕಗತಿಯೊಳಗೆ ಶುಕನ ತೆರದಿ, ಕಗತಿಯೊಳಗೆ ಶುಕನ ತೆರದಿ, ಕಗತಿಯೊಳಗೆ ಶುಕನ ತೆರದಿ, ಇಲ್ಲಿಗೆ ಬರುತ್ತಿರೆ ನಗರವ ತೋರೆರೆ, ಇಲ್ಲಿಗೆ ಬರುತ್ತಿರೆ ನಗರವ ತೋರೆ ಕಂಡೆನ ಲಂಕಾ ಮಣಿಮಂಡಲವ ನಿನ ಕಂಡೆನ ಲಂಕಾ ನಗರವ. ಕಂಡೇ. ಅಳಪಾಯಿ ಮಗ ಕಳಸದಲ್ಲಿ ಥಳ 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 ಧರಿಸಿ ಗಗನವ ಬೆಳಗಿರೆ. ಒಳಕಾಯಿ ತಳ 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 ಧರಿಸಿ ಗಗನವ ಬೆಳಗಿರೆ. ಜಲತ್ರಿಕೂಟ ರಾಮ. ಜಲತ್ರಿಕೂಟ ಜಲದ ಮೇಲೆ, ಜಲತ್ರಿಕೂಟ ಜಲದ ಮೇಲೆ, ಜಲತ್ರಿಕೂಟ ಜಲದ ಮೇಲೆ, ಈ ತ್ರಿಕೂಟ ಜಲದ ಮೇಲೆ, ಈ ತ್ರಿಕೂಟ ಜಲದ ಮೇಲೆ, ಈ ತ್ರಿಕೂಟ ಜಲದ ಮೇಲೆ, ಈ ತ್ರಿಕೂಟ ಜಲದ ಮೇಲೆ ಒಲಿವ ದೈತ್ಯರ ಕೊಳಲವ ಮೀಟಲಿ, ಒಲಿವ ದೈತ್ಯರ ಕೊಳಲವ ಮೀಟಲಿ ಕಂಡೆನಾಲಂಕ ಮಂಡಲವಾಲಿದ ಕಂಡೆನಾಲಂಕ ನಗರವಾ. ಶ್ರೀರಾಮಚಂದ್ರ ದೇವ.
ತ್ರಿಲೋಕ ವಿಖ್ಯಾತಿ ಪರಾಕ್ರಮಿಯಾದ ರಾವಣ ಸಾರ್ವಭೌಮನ ತಂಗಿಯಾದ ನಾನೇ ಲಂಕಣಿಯು. ನಾನೇನು ಸಾಮಾನ್ಯಳೇ? ನನ್ನ ಪರಾಕ್ರಮವನ್ನು ಮೆಚ್ಚಿ ನಮ್ಮಣ್ಣನಾದ ರಾವಣ ಸಾರ್ವಭೌಮನು ಈ ಲಂಕಾಪಟ್ಟಣದ ರಕ್ಷಣಾ ಭಾರವನ್ನು ನನಗೆ ವಹಿಸಿರುವನು. ನಮ್ಮಣ್ಣನ ಆಜ್ಞೆಯಂತೆ ಈ ಕೋಟೆಯ ಬಾಗಿಲನ್ನು ಕಾಯುತ್ತಿರುವೆನು. ನನ್ನ ಹೆಸರು ಕೇಳಿದ ಮಾತ್ರದಿಂದಲೇ ಹರಿಹರ ಬ್ರಹ್ಮಾದಿಗಳೇ ಗಡಗಡನೆ ನಡುಗಿ ಅದರಿ ಅಲ್ಲಾಡಿ ಬೆದರಿ ಬೆಟ್ಟಾಗಿ ಹೋಗುವರು. ಹೀಗಿರುವಾಗ ನನ್ನ ಕಣ್ಣುಗಳನ್ನು ತಪ್ಪಿಸಿ ಪುರ ಪ್ರವೇಶಿಸಲು ಯಾರಲ್ಲಿಯೂ ಸಾಧ್ಯವಿಲ್ಲ. <laughs> ನಾನು ಸ್ವಲ್ಪ ಹೊತ್ತು ನಿದ್ರಿಸಿ ವಿಶ್ರಾಂತಿಯನ್ನು ಪಡೆಯುವೆನು. ಓಯ್! ಯಾರಲ್ಲೇ? ಯಾರಲ್ಲೇ? ಏಯ್! ಯಾರಲ್ಲೇ? ಯಾರಲ್ಲೇ? ಎಚ್ಚರ, ಎಚ್ಚರ! ನಾನು ಸ್ವಲ್ಪ ಹೊತ್ತು ನಿದ್ರಿಸುವೆನು. ಹ.
ಗಾತ್ರದ ಮೋಳದ ಬೆಡಗುನ ಮೀರಿದ ದಿನಕರನಾಟ್ಯಂ ತಡಬಡೆಯನುತ್ತಲೇ. ಗಾತ್ರದ ಮೋಳದ ಬೆಡಗುನ ಮೀರಿದ ದಿನಕರನಾಟ್ಯಂ ತಡಬಡೆಯನುತ್ತಲೇ. ಚೆನ್ನಿನ ಮೋನೆಯು ಒಂದಿನ ಒಡಪು, ಚೆನ್ನಿನ ಮೋನೆಯು ಒಂದಿನ ಒಡಪು, ಇರಿವಿದ ಲಂಕೆಯ ಹೊರೆ, ಇರಿವಿದ ಲಂಕೆಯ ಹೊರೆ. ನಾಗಲೋಕ ಸುರರಿಗೆ ಸಮನೆನಿಪುದು, ನಾಗಲೋಕ ಸುರರಿಗೆ ಸಮನೆನಿಪುದು, ಸೊಗಸೆ ನಗರ ನಿಮಗೆ ಹೊರೆ, ಸೊಗಸೆ ನಗರ ನಿಮಗೆ ಹೊರೆ. ಸೊಗಸೆ ನಿಮಗೆ ಸೊಗಸೆ ನಿಮಗೆ ಸೊಗಸೆ. ಆಹಾ, ರಾಮಚಂದ್ರ, ಆಪದ್ಬಂಧುವೇ, ಅನಾಥ ರಕ್ಷಕನೇ, ಕಾಪಾಡು ತಂದೆ, ಕಾಪಾಡು. ಇದೇನಿದು? ಪುರಪ್ರವೇಶ ಮಾಡೋಣ ಅಂದರೆ ಯಾರೋ ಓರ್ವ ಅಬಲೆಯು ದ್ವಾರದಲ್ಲಿ ನಿದ್ರಿಸುತ್ತಿರುವಳು. ಈಕೆಯನ್ನು ಎಚ್ಚರಿಸದೆ ಪುರಪ್ರವೇಶ ಮಾಡುವುದು ಕಪಿಶ್ರೇಷ್ಠನಾದ ನನಗೆ ಉಚಿತವಲ್ಲ. ಆದುದರಿಂದ ಈಕೆಯನ್ನು ಎಚ್ಚರಿಸಿಯೇ ಪುರಪ್ರವೇಶ ಮಾಡುತ್ತೇನೆ.
ಹೆಂಗೆ ಇದು ಮಾಡೋದು? ಅಯ್ಯೋ ಬೇಡ, ಇವ್ರ ಮೂಗ್ ಮಾತ್ರ ಬಂತು.
ಯಾರಲ್ಲಿ? ಯಾರಲ್ಲಿ? ನನ್ನ ನಿದ್ದೆಯನ್ನು ಭಂಗ ಮಾಡಿದ ಯಾರವರು? ಓಹೋ, ಆ ಮನ್ಮಥನೇ ಬಂದಿರಬಹುದು.
ಇಲ್ಲಿ ಇಲ್ಲಿ.
ನನ್ನ ಈ ಸುಂದರವಾದ ಸೌಂದರ್ಯವನ್ನು ನೋಡಿ ಆ ಮನ್ಮಥನಿಗೆ ಸಹಿಸಲಾಗುತ್ತಿಲ್ಲ, ಅದಕ್ಕಾಗಿಯೇ ಬಂದಿರಬಹುದು. ಇರಲಿ ಇರಲಿ, ನಾನಿನ್ನೂ ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ತದನಂತರ ನನ್ನ ಮನ್ಮಥನನ್ನು ಮೋಹಿಸುವೆನು.
ಎಲ್ಲ ರಕ್ಕಸಿ, ಎಷ್ಟು ಪ್ರಯತ್ನ ಪಟ್ಟರೂ ನಿದ್ರೆಯಿಂದ ಎಚ್ಚರಗೊಳ್ಳಿಲ್ಲವಲ್ಲ. ಇರಲಿ, ಇನ್ನೂ ಒಂದು ಸಾರಿ ಪ್ರಯತ್ನಿಸೋಣ.
ಯಾರು ನನ್ನ ನಿದ್ದೆಯನ್ನು ಭಂಗಪಡಿಸಿದವರು?
ಅಣ್ಣ.
ಯಾರು ಕಾಣುತ್ತಿಲ್ಲವಲ್ಲ?
ನಿಮ್ಮ ಮನ್ಮಥ.
ಮತ್ತೆ ಮನ್ಮಥನೇನಾದರೂ ಬಂದಿರುವನೇ?
ನೀವು.
ಹಾಗಾಗಿರೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲೋ ನನ್ನ ಕನಸಿರಬಹುದು.
ಇವ್ರು ಹೇಳದ್ಮೇಲೆ ಮುಗೀತು.
ಈ ಕೈ ಎತ್ತಿ.
ಹೇಳಿದ್ರು ಮನ್ಮಥ.
ಎಲ್ಲ ದಾನವಿ
ಮೈಕ್ ಬಿತ್ತು.
ಮೈಕ್ ಮೇಲ್ ಸಿಕ್ತು ಅಲ್ಲೇ ಇದೆ.
ಅಣ್ಣ, ಹೌದಾ?
ಬೇಸ್ ಬೇಸ್
ಇದು ಪಾಲ್.
ದಾನವಿ, ನಾನು ಎಷ್ಟು ಕೀಟಲೆಯನ್ನು ಮಾಡಿದರೂ ಎಚ್ಚರಗೊಳ್ಳಲಿಲ್ಲವಲ್ಲ. ಇರಲಿ, ಮತ್ತೊಂದು ಸಾರಿ ಪ್ರಯತ್ನಿಸುವನು.
ಯಾರಿಗೆ ಮನ್ಮಥ? ಯಾರಿಗೆ?
ನೀವು.
ಅದೇ ಯಾರಿಗೆ ಅಂದೆ.
ಅವ್ರಿಗೆ. ಅವರೇ ತಾನೇ ಮನ್ಮಥನ ಹುಡುಕ್ತಾರೆ.
ಯಾರು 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 ಯಾರಿರಬಹುದು ನನ್ನ ನಿದ್ದೆಯನ್ನು ಭಂಗ ಮಾಡಿದವರು? ಹ? ಯಾರು ಕಾಣುತ್ತಿಲ್ಲವಲ್ಲ?
ಇಲ್ಲೇ ಇದ್ದಾರೆ.
ಯಾರು?
ಹೌದಾ?
ಇಲ್ಲಿ.
ಇವಾಗ ಇವಾಗ ಬಂದಿದ್ದ ಪಾರ್ಟಿಗೆ
ಯಾರು? ಯಾರು?
ಸ್ಟೇಜ್ ಮೇಲೆ ಬರ್ಲಿದೆ.
<laughs> ಪ್ರಾಣಾಗ! ಏ, ಯಾರು ನೀನು? ಇಲ್ಲಿಗೆ ಯಾಕೆ ಬಂದಿರುವೆ? ಇಲ್ಲಿ ಕೆಳಗಡೆ.
ಹಾ.
ಏಯ್, ಇಲ್ಲಿ ಕೆಳಗಡೆ.
ನಾನು ಜನ್ಮತಃ ವಾನರನು, ಸುಗ್ರೀವರಾಜನ ಸಚಿವನು.
ಆ, ಆಗಲಿ.
ನನ್ನಪ್ಪ ಶ್ರೀರಾಮಚಂದ್ರನ ಆಜ್ಞೆಯನ್ನು ಪಡೆದು ನಿಮ್ಮ ಲಂಕಾಪಟ್ಟಣವನ್ನು ನೋಡಿ ಆನಂದ ಪಡಲು ಬಂದಿರುವೆನು.
ಆ, ಓಹೋ, ಆ,
ಅಪ್ಪಣೆಯಾದರೆ ಪುರಪ್ರವೇಶ ಮಾಡುತ್ತೇನೆ.
ಪುರ ಪ್ರವೇಶಿಸಲು ನಾನು ಅವಕಾಶ ಮಾಡಿಕೊಡುವುದೇ?
ಹೌದು,
ದೇವಗರುಡ ಗಂಧರ್ವ ಕಿಂಪುರುಷಾದಿಗಳಿಗೂ ಸಹ ಅಸಾಧ್ಯವಾಗಿರುವಲ್ಲಿ ಕೇವಲ ಕಪಿಯಾದ ನಿನಗೆ ಪುರ ಪ್ರವೇಶಿಸುವೆಯಾ?
ಸಾಧ್ಯವಾಗಿದೆ.
ಸಾಧ್ಯವೇ ಇಲ್ಲ. ನೀನು ಪುರ ಪ್ರವೇಶ ಮಾಡಬೇಕಾದರೆ ನನ್ನ ಸಂಗಡ ಯುದ್ಧವನ್ನು ಮಾಡಿ ತದನಂತರ ಪುರ ಪ್ರವೇಶಿಸಬಹುದು.
ಆಗಲಿ, ನೀನು ದಾನವಿ, ನಾನು ವಾನರ. ನೀನು ಆಯುಧವನ್ನು ಹಿಡಿದಿರುವೆ, ನಾನು ನಿರಾಯುಧನು. ಆದ ಕಾರಣ ನೀನು ಮುಷ್ಟಿಯನ್ನು ಬಿಗಿದಪ್ಪಿ ನನಗೆ 3 ಸಾರಿ ಪ್ರಹರಿಸು.
ಹಾ,
ರಾಮಾನುಗ್ರಹದಿಂದ ನಾನು ಬದುಕುಳಿದರೆ ನಿನಗೆ ಒಂದು ಸಾರಿ ಪ್ರಹರಿಸುತ್ತೇನೆ. ಆಗ ನಮ್ಮಿರುವರ ಬಲಾಬಲಗಳು ತಿಳಿಯುವು.
ಬದುಕಿ ಉಳಿದರೆ?
ಉಳಿದರೆ
ಅಯ್ಯೋ, ಇದಕ್ಕೆಲ್ಲ ಕನಸು.
ಒಳ್ಳೆ ಕಾಮಿಡಿ ಮೊನ್ನೆ ಮಸ್ತಾಗಿ ನಾಟಕಸ್ಥ ಮುಗಿಸಿದ್ರಲ್ಲ.
ನಾನು ಒಂದು ಪ್ರಹಾರ ಅಲ್ಲ, ಅರ್ಧ ಪ್ರಹಾರ ಕೊಡಸಲ್ಲಿ ಇದು ಬಿದ್ದು ಹೋಗುತ್ತೆ.
ಉಳಿದರೆ.
ಆಗಲಿ, ನಿನ್ನ ಪಥದಂತೆ ನಾನು ಸಿದ್ಧ.
ಪ್ರಹರಿಸು.
ಪಡೆದುಕೋ.
ಹಾಂ, ಬರಲಿ ಏಟು.
ಹಾ, ಬಲೆ ಬಲೆ ಬಲೆ. ಹೌದು.
ಜೈ ರಾವಣ! ನೆಗೆದು ಬಿದ್ದು ಹೋಯ್ತು.
ಹಾಂ, ಅಲ್ಲೇ ನಿಂತು.
ನಾನು ಹೇಳ್ದೆ, ಬೇಡ ಹೊರಟೋಗು ಅಂತ ಕೇಳಲೇ ಇಲ್ಲ. ಇದು ಸತ್ತೋಯ್ತು.
ಮೈಕಲ್ಲಿ ಬಂದ್ಬಿಡ್ತಾನೆ.
ಏ ಅಕರ ಮಕರ, ಇದನ್ನ ಎಳ್ಕೊಂಡೋಗಿ ಸಮುದ್ರ ಬಿಸಾಕ್ರ.
ಹಾ
ಜೈ ಜೈ ರಘುವೀರ ಸಮರ್ಥ.
ಹಾ, ನಗ್ಬೇಕು ಅಂದ್ರೆ ನಗ್ಬೇಕು ಜಾಸ್ತಿ.
ನಾನು ಒಂದು ಪ್ರಹಾರ ಮಾಡುವಂತೆ ನಟಿಸಿದನಷ್ಟೇ, ಆದರೆ ಪೂರ್ತಿ ಹೊಡೆದಿಲ್ಲ.
ನಗ್ತಾ ಇರ್ಬೇಕು.
ಇರ್ಲಿ, ಇನ್ನು ಎರಡು ಪ್ರಹಾರಗಳಿರುವು.
ಪ್ರಹರಿಸು.
ಕುಳಿತುಕೋ. ಈ ಸಲ ನಾನು ಮಾಡೋ ಪ್ರಹಾರಕ್ಕೆ ಇದೆಲ್ಲ ನೆಗೆದು ಬಿದ್ದು ಹೋಗ್ಬಿಡುತ್ತೆ. ಜೈ ಜೈ ಲೋಕೇಶ್ವರ. ಹೋಯ್ತು, ನೆಗೆದು ಬಿದ್ದು ಹೋಯ್ತು. ನನ್ನ ಮಾತೇ ಕೇಳಲ್ಲ. ಛೀ, ಛೀ. ಕಾಡಲ್ಲಿ ಮರ ಗಿಡ ಬೇರು ಎಲ್ಲ ತಿಂದ್ಬಿಟ್ಟು ಮುಚ್ಚಿಬಿಟ್ಟಿದೆ.
ಕ್ವಾಲಿಟಿ ಬೇಕಲ್ಲ.
ವಾಸನೆ ನನ್ನ ಮೂಸೆ ಎಷ್ಟೋ ಚೆನ್ನಾಗಿರುತ್ತೆ.
ಓ.
ಥು, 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 ಥು. ಏ ಅಕರ ಮಕರ, ಇದನ್ನ ಎಳ್ಕೊಂಡೋಗಿ ಅರಣ್ಯಕ್ಕೆ ಬಿಸಾಕ್ರು. ನನ್ನ ಮಾತು ಕೇಳಲ್ಲ ಇದು.
ಜೈ ಜೈ ರಘುವೀರ ಸಮರ್ಥ.
ಮತ್ತೆ ಬದುಕಿದೀಯಾ? ಅದಕ್ಕೆ ಏಕೆ ಚಿಂತೆ? ಇನ್ನೂ ಪ್ರಹಾರವಿರ್ಬೋದು.
ಹಾಂ, ಬೇಗ ಹೊಡಿಲಿ.
ಕುಳಿತುಕೋ. ಏ ಕೊಡಗ, ನಿನಗಿನ್ನೂ ಒಂದು ಅವಕಾಶ ಕೊಡುವೇನು, ಇಲ್ಲಿಂದ ಹೊರಟು ಹೋಗು.
ಅಣ್ಣನ ಸಾಂಗ್ ನುಡಿಸ್ಬೇಕು, ಜ್ಞಾಪಕ ಮರ್ತು ಬಿಟ್ಟಿದ್ದೀನಿ.
ಸಾಧ್ಯವಿಲ್ಲ.
ಸಾಧ್ಯವಿಲ್ಲವೇ?
ಅಣ್ಣನ ಸಾಂಗ್ ಒಂದು ನುಡಿಸ್ಲೇಬೇಕು.
ಪಂಥವೆಂದ ಮೇಲೆ ಪಂಥವೇ, ನಾನು ಲಂಕಾನಗರವನ್ನು ಪ್ರವೇಶ ಮಾಡಲೇಬೇಕು.
ಪ್ರವೇಶ ಮಾಡಲೇಬೇಕೆ?
ಹೌದು,
ಅದು ನಿನ್ನ ಕೈಲಿ ಸಾಧ್ಯವಿಲ್ಲ ಬಿಡು.
ಇಲ್ಲಿ ತಕ ಬಂದದೆ, ನುಡ್ಸ್ಲೇಬೇಕು.
ಸಾಧ್ಯವಿರುವುದು.
ಯೋಚಿಸಿ ನೋಡು.
ನೀನು ಪ್ರಹರಿಸಿ ನೋಡು.
ಓ
ನಾನು ಕಾಡಿಸ್ಕೊಡ್ತೇನೆ, ನುಡ್ಸಿ ರಬ್ಬಾಗಿ.
ಇದು ಲಾಸ್ಟ್ ಮೂರನೇ ಪ್ರಹಾರ.
ಅಣ್ಣಂಗೋಸ್ಕರ.
ನಂಗೆ ಗೊತ್ತು.
ಜೈ ರಾಮೇಶ್ವರ. ಹೋಯ್ತು, ತೆಗೆದು ಬಿದ್ದು ಹೊರ್ಟೋಯ್ತು. ಹೇಳ್ದೆ ಹೇಳ್ದೆ ಕೇಳಲೇ ಇಲ್ಲ ನನ್ನ ಮಾತು.
ಹ್ಞೂ,
ಹೋಯ್ತೇ ಹೋಯ್ತು. ಏಯ್ ಅಕರ ಮಕರ, ಇದನ್ನ ಎಳ್ಕೊಂಡೋಗಿ ಅರಣ್ಯಕ್ಕೆ ಬಿಸಾಕ್ರು.
ಹಾಂ,
ಜೈ ಜೈ ರಘುವೀರ ಸಮರ್ಥ.
ಅಯ್ಯಪ್ಪ, ಇದು ಉಳಿದ್ಬಿಟ್ಟಲ್ಲ, ಏನ್ ಮಾಡ್ಲಿ?
ನನ್ನ ಸಾಂಗ್ ಬರ್ತದೆ ಈಗ.
ಹೊರ್ಟೋಗ್ಬಿಡೋಣ. ಇದರಿಂದ ತಪ್ಪಿಸ್ಕೊಂಡು ಹೋಗೋದೇ ಒಳ್ಳೇದು.
ಎಲ್ಲ ದಾನವಿ, ಪಾಲಾಯನ ಮಾಡುವಂತಿಲ್ಲ. ಬಂದು ಕುಳಿತುಕೊಳ್ಳಲೇಬೇಕು, ನನ್ನ ಪ್ರಹಾರವನ್ನು ತೆಗೆದುಕೊಳ್ಳಲೇಬೇಕು.
ಆಂಜನೇಯ,
ಮತ್ತೆ ಕಷ್ಟ ಅಣ್ಣ ಅದು.
ನೋಡು, ನೀನು ಒಬ್ಳೆ, ನಾನು ಒಬ್ಳೆ, ನಾವಿಬ್ರು
ಅದಕ್ಕೆ
ಹೆಂಗಿರುತ್ತೆ ಹೇಳ್ರಿ.
ಮದುವೆ ಆಗ್ಬಿಡೋಣ.
ಸಾಧ್ಯವಿಲ್ಲ ತಾಯಿ, ನೀನು ದಾನವಿ, ನಾನು ವಾನರ, ಅದು ಸಾಧ್ಯವಿಲ್ಲ.
ಏ, ಪರವಾಗಿಲ್ಲ.
ಅದೆಲ್ಲ ಸಾಧ್ಯವಿಲ್ಲ ತಾಯಿ. ಪಂಥವೆಂದ ಮೇಲೆ ಪಂಥವೇ. ನೀನು ಕುಳಿತುಕೊಳ್ಳಲೇಬೇಕು, ನನ್ನ ಪ್ರಹರವನ್ನು ತೆಗೆದುಕೊಳ್ಳಲೇಬೇಕು.
ಯಾವುದು ರಘುವರ
ಕುಳಿತುಕೊಳ್ಳಲೇಬೇಕೆ?
ಹೌದು.
ನನ್ನ ಕತೆ ಮುಗಿಯಿತು.
ರಘುವರ ಶ್ರೀ ಉದಯ ರವಿಚಂದ್ರಿಕ ಎಲ್ಲ ಹಾಡ ಕೇಳಿದ್ದಾರೆ.
ಆಗಲಿ.
ಉದಯ ರವಿಚಂದ್ರ ಆಡಂಗಿಲ್ಲ ಇಲ್ಲಿ.
ಅಮ್ಮ.
ಹಾಡ ಕೇಳಿದ್ದಾರೆ.
ಹೌದಾ? ಟೈಮ್ ಆಯಿತು, 6 ಗಂಟೆ ಆಯಿತು.
ಜೈ ಜೈ
ಅಯ್ಯೋ ಆಂಜನೇಯ, ನಿನ್ನಿಂದ ನನಗೆ ಮುಕ್ತಿ ದೊರಕಿದಯ್ಯ. ಇನ್ನು ರಾವಣನಿಗೆ ಅಪಜಯ, ರಾಮನಿಗೆ ಜಯವೋ
ಪ್ರಚಂಡ ರಾವಣದಲ್ಲ ಮತ್ತೆ.
ಅವ್ರು ಹಾಡು ಅಂದ್ರು.
ಜಯ. ನನ್ನನ್ನು ಈ ಸಮುದ್ರಕ್ಕೆ ತಳ್ಳಿ ನಿನ್ನನ್ನು ಪುರಪ್ರವೇಶ ಮಾಡಬಹುದು.
ಜೈ ಜೈ ರಘುವೀರ ಸಮರ್ಥ.